ಶ್ರೀಮದ್ ಭಗವದ್ಗೀತೆಯಿಂದ ನನಗೆ ಸಿಕ್ಕ ಹತ್ತು ಅದ್ಭುತ ವಿಚಾರಗಳು. ಒಂದು, ಯಾರು ಏನು ಮಾಡುತ್ತಿದ್ದಾರೆ, ಹೇಗೆ ಮಾಡುತ್ತಿದ್ದಾರೆ, ಏಕೆ ಮಾಡುತ್ತಿದ್ದಾರೆ ಅನ್ನುವುದರಿಂದ ಇವುಗಳಿಂದ ನೀವು ಎಷ್ಟು ದೂರ ಇರುತ್ತೀರೋ ಅಷ್ಟು ಸಂತೋಷವಾಗಿರುತ್ತೀರಿ. ಎರಡು, ನಿಮ್ಮಿಂದ ಆದಷ್ಟು ಮೌನವಾಗಿರಿ, ಏಕೆಂದರೆ ಮಾನವನ ನಾಲಿಗೆಯಿಂದ ಬಂದ ಮಾತುಗಳು ಅತಿ ಹೆಚ್ಚು ಅಪರಾಧಗಳಿಗೆ ಕಾರಣವಾಗುತ್ತದೆ. ಮೂರು, ಯಾವ ವ್ಯಕ್ತಿ ತನ್ನ ಬುದ್ಧಿವಂತಿಕೆಯನ್ನು ಬಿಟ್ಟು ಭಾವನೆಗಳಿಗೆ ಒಳಗಾಗುತ್ತಾನೋ ಅವನನ್ನ ಯಾರು ಬೇಕಾದರೂ ಮೂರ್ಖನಾಗಿ ಮಾಡಬಹುದು. ನಾಲ್ಕು, ಯಾವಾಗ ನಿಮ್ಮ ಭವಿಷ್ಯ ಸ್ಪಷ್ಟವಾಗಿ ಕಾಣುತ್ತಿಲ್ಲವೋ ನಿಮ್ಮ ಇವತ್ತಿನ ದಿನವನ್ನು ಉತ್ತಮವಾಗಿಸುವುದಕ್ಕೆ ಶುರು ಮಾಡಿಕೊಳ್ಳಿ. ಐದು, ಎರಡು ತರದ ವ್ಯಕ್ತಿಗಳು ಸ್ವರ್ಗಕ್ಕಿಂತ ಎತ್ತರದಲ್ಲಿ ಇರುತ್ತಾರೆ. ಮೊದಲನೆಯದಾಗಿ ಶಕ್ತಿಶಾಲಿಯಾಗಿದ್ದರೂ ಕೂಡ ಕ್ಷಮಿಸುವ ಗುಣ ಇರುವವನು. ಎರಡನೆಯದಾಗಿ ಬಡವನಾಗಿದ್ದರೂ ಕೂಡ ತನ್ನ ಶಕ್ತಿಯ ಅನುಸಾರ ದಾನ ಮಾಡುವ ಗುಣ ಇರುವವನು. ಆರು, ಸರಿಯಾದ ಸಮಯಕ್ಕೆ ಮುಂಚೆ ಸಿಕ್ಕ ವಸ್ತುಗಳು ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತೆ. ಸರಿಯಾದ ಸಮಯಕ್ಕೆ ಸಿಗದ ವಸ್ತುಗಳು ತನ್ನ ಪ್ರಾಮುಖ್ಯತೆ ಕಳೆದುಕೊಳ್ಳುತ್ತೆ. ಆದ್ದರಿಂದ ಸಮಯವನ್ನು ಗೌರವಿಸಿ ಮತ್ತು ಪ್ರತಿ ಕೆಲಸವನ್ನು ಸಮಯಕ್ಕೆ ಪೂರ್ತಿ ಮಾಡುವುದಕ್ಕೆ ಪ್ರಯತ್ನಿಸಿ. ಏಳು, ಪ್ರತಿ ಸಮಯ ತಮ್ಮ ಆಸೆಗಳಲ್ಲಿ ಮುಳುಗಿರುವುದರಿಂದಲೇ ಮನುಷ್ಯನ ದುಃಖಕ್ಕೆ ಕಾರಣವಾಗಿರುತ್ತೆ. ಒಂದು ವೇಳೆ ಆಸೆಗಳಿಂದ ಮುಕ್ತರಾಗಿ ಇರುವುದರಿಂದ ನಮ್ಮ ಕರ್ತವ್ಯವನ್ನು ನಿಭಾಯಿಸಿದರೆ ಆಗ ತಮ್ಮ ಜೀವನ ಸಂತೋಷವಾಗಿರುತ್ತದೆ. ಎಂಟು, ಹೆಚ್ಚು ಖುಷಿಯಲ್ಲಿದ್ದಾಗ ಮತ್ತೆ ಹೆಚ್ಚು ದುಃಖದಲ್ಲಿದ್ದಾಗ ನಿರ್ಧಾರಗಳನ್ನು ತಗೋಬಾರದು, ಯಾಕೆಂದರೆ ಈ ಎರಡು ಪರಿಸ್ಥಿತಿಯಲ್ಲಿ ಸರಿಯಾದ ನಿರ್ಧಾರವನ್ನು ತಗೊಳ್ಳೋದಕ್ಕೆ ಆಗುವುದಿಲ್ಲ. ಒಂಬತ್ತು, ಒಂದು ಪಕ್ಷಿ ಯಾವಾಗ ಜೀವಂತವಾಗಿ ಇರುತ್ತೋ ಆಗ ಅದು ಇರುವೆಯನ್ನು ತಿನ್ನುತ್ತೆ. ಆದರೆ ಅದೇ ಪಕ್ಷಿ ಸತ್ತು ಹೋದಾಗ ಇರುವೆ ಪಕ್ಷಿಯನ್ನು ತಿನ್ನುತ್ತೆ. ಈ ಪ್ರಪಂಚದಲ್ಲಿ ಕರ್ಮದ ಸಿದ್ಧಾಂತ ಎಲ್ಲರಿಗೂ ಸಮಾನವಾಗಿರುತ್ತದೆ. ಹತ್ತು, ನಿನ್ನ ಈ ಶರೀರ ನಿನ್ನದಲ್ಲ, ನಿನ್ನ ಶರೀರದ ಮಾಲೀಕ ನೀನಲ್ಲ. ಈ ಪಂಚಭೂತಗಳಿಂದ ಮಾಡಲ್ಪಟ್ಟ ಈ ಶರೀರ ಒಂದಲ್ಲ ಒಂದು ದಿನ ಇದೇ ಪಂಚಭೂತಗಳಲ್ಲಿ ಲೀನವಾಗಬೇಕು. ನಿನ್ನ ಅಧಿಕಾರ ಕೇವಲ ಕರ್ಮವನ್ನು ಮಾಡುವುದು ಮಾತ್ರ. ಇದರಲ್ಲಿ ಒಳ್ಳೆ ಕರ್ಮವನ್ನು ಮಾಡುವುದರ ಕಡೆ ಗಮನ ಕೊಡಿ.